ಎರಡು ಸಾವಿರ ಎರಡಲ್ಲಿ ಆಪರೇಟ್ ಮಾಡಿರೋ ಸಿಸ್ಟಮ್ ಯಾವುದು ಅಂತ ನನಗೆ ಅರ್ಥ ಆಯಿತು ಅದಾದ ಮೇಲೆ ಅದೇ ಪೊಲಿಟಿಕಲ್ ಸಿಸ್ಟಮನ್ನು ನಾನು ಬಹಳ ಕ್ಲೋಸ್ ಆಗಿ ವಾಚ್ ಮಾಡ್ತಾ ಬಂದೆ ಗುಜರಾತಲ್ಲಿ ನನ್ನ ಬ್ಯಾಕ್ ಗ್ರೌಂಡಿಂದ ಬರುವವರಿಗೆ ಇದು ಪಾರ್ಲಿಮೆಂಟ್ ಬಹಳ ದೊಡ್ಡ ಜಾಗ ನಾವು ಬಹಳ ದೊಡ್ಡ ಜನ ಅಂತ ಯಾರನ್ನು ಅಂದ್ಕೊಂಡಿದಿವಿ ಅವರು ಅಲ್ಲಿ ಬಹಳ ಸಣ್ಣದಾಗಿ ಕಾಣ್ತಾ ಇದ್ದಾರೆ ಸೊ ಹಾಗಾಗಿ ನಾನೇನೋ ಒಂದು ಎಲ್ಲ ನಮ್ಮ ಫ್ರೆಂಡ್ಸ್ಗಳನ್ನು ನೋಡಿ ಜಾಲಿಯಾಗಿ ಹೋಗಬೇಕು ಅಂತ ಬಂದರೆ ಈ ಬಿ ಬಿ ಸಿ ಹಾಟ್ ಟಾಕ್ ಥರ ಚೇರ್ ಹಾಕಿದ್ದಾರೆ ಅದನ್ನ ನೋಡಿನೇ ನನಗೆ ಸ್ವಲ್ಪ ಗಾಬರಿ ಆಯಿತು ಕೆಲವು ಸಮಯ ಈ ದೋಸ್ತುಗಳನ್ನ ಕೂಡ ನಾವು ನಂಬಬಾರ್ದು ಸ್ಪೆಷಲಿ ರೈಟ್ ಸೈಡ್ಲಿ ಒಬ್ಬರು ಕೂತಿದ್ದಾರೆ ಡೇಂಜರಸ್ ಆದ ದೋಸ್ತು ಏನು ಕೇಳಬೇಕಂತ ನನಗೆ ಗೊತ್ತಿಲ್ಲ ಕೇಳ್ತಾರೆ ಬಟ್ ಐ ಥಿಂಕ್ ರೈಟ್ ನಾವ್ ವಿ ಹ್ಯಾವ್ ಅ ಲಾಡ್ ಆಫ್ ಕ್ಲ್ಯಾರಿಟಿ ಬಹಳ ಕ್ಲಾರಿಟಿ ಕೂಡ ಬಂದಿದೆ ಈ ದೇಶಕ್ಕೆ ಒಂದು ಕ್ಲಾರಿಟಿ ಬಂದಿದೆ ಅಫ್ಕೋರ್ಸ್ ವಿಲ್ ಬಿ ಏಬಲ್ ಟು ಯು ನೋ ಅಂಡರ್ಸ್ಟ್ಯಾಂಡ್ ಬಟ್ ದಿಸ್ ಈಸ್ ನಾಟ್ ಅ ಒನ್ ವೇ ಕಾನ್ವರ್ಸೇಷನ್ ಇಟ್ ಒನ್ ವೇ ಕಾನ್ವರ್ಸೇಷನ್ ಅಲ್ಲ ನಾವೆಲ್ಲರೂ ಈ ಈ ಹಾಲಲ್ಲಿ ಇರುವ ಎಲ್ಲರೂ ಕೂಡ ಇಟ್ ಇಸ್ ಅ ಟ್ರಾನ್ಸ್ಫರ್ ಆಫ್ ಐಡಿಯಾಸ್ ಆ್ಯಂಡ್ ಟ್ರಾನ್ಸ್ಫರ್ ಆಫ್ ವಾಟ್ ವಿ ಥಿಂಕ್ ಐ ಥಿಂಕ್ ದಟ್ ಈಸ್ ವೆರಿ ಎಸೆನ್ಷಿಯಲ್ ಅಫ್ಕೋರ್ಸ್ ವಿಲ್ ಗಿವ್ ಮೋರ್ ಟೈಮ್ ಟು ದ್ಯಾಟ್ ಸೊ ಕಮಿಂಗ್ ಟು ಯುವರ್ ಕ್ವೆಶನ್ ಸೀತಾ ಹೌ ಡು ಐ ಫೀಲ್ ಯು ನೋ ಐ ದೆರ್ ವಾಸ್ ಅ ಟೈಮ್ ಐ ಫೆಲ್ಟ್ ವೆರಿ ಸ್ಯಾಡ್ ಅಬೌಟ್ ಎವ್ರಿಥಿಂಗ್ ದೆರ್ ವಾಸ್ ಅ ಟೈಮ್ ಒಂದು ಮನಸ್ಸಲ್ಲಿ ಒಂದು ಭಯ ಭಾಳ ಇತ್ತು ಒಂದು ಕೋಪ ಇತ್ತು ಅದು ಒಂದು ಟೈಮ್ ಸುಮಾರು ಎರಡು ಸಾವಿರ ಹದಿನಾಲ್ಕರಿಂದ ಆ ಕೋಪ ಸ್ಟಾರ್ಟ್ ಆಯಿತು ನನಗೆ ಯಾಕಂದರೆ ನಾನು ಈ ಪೊಲಿಟಿಕಲ್ ಸ್ಪೇಸನ್ನು ಅರ್ಥ ಮಾಡ್ಕೊಂಡು ಬ ಶುರು ಮಾಡಿರೋದು ಕಾಲೇಜಿಂದ ಕಾಲೇಜ್ ಟೈಮಿಂದ ಅದಕ್ಕೆ ಮುಂಚೆ ಒಂದು ಬೇಸ್ ಇತ್ತು ಬಟ್ ಆ್ಯಕ್ಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಕಾಲೇಜ್ ಟೈಮಿಂದ ಆಯಿತು ಎರಡು ಸಾವಿರ ಎರಡರಲ್ಲಿ ಗುಜರಾತಲ್ಲಿ ಆ ಒಂದು ದೊಡ್ಡ ರೈಡ್ಸ್ ನಡೆಯುವಾಗ ದಟ್ ವಾಸ್ ವೆರಿ ಡಾರ್ಕ್ ಡೇ ಫಾರ್ ಮೀ ಯಾಕೆಂದರೆ ಐ ನೆವರ್ ಅಂಡರ್ಸ್ಟುಡ್ ಈ ಥರ ವಿಷಯ ಎಲ್ಲ ಸರ್ಕಾರಗಳು ಹೇಗೆ ಮಾಡ್ಬೋದು ಅಂತ ಅದು ನನಗೆ ಅರ್ಥನೇ ಆಗಲಿಲ್ಲ ಆ ಟೈಮಿಂದನೇ ಈ ಪೊಲಿಟಿಕಲ್ ಸ್ಪೇಸ್ ಐಡಿಯಾ ವೋಟಿಂಗ್ ಎಲೆಕ್ಷನ್ ಇದೆಲ್ಲ ಸ್ವಲ್ಪ ಶಾರ್ಪಾಗಿ ನೋಡಲಿಕ್ಕೆ ಶುರು ಮಾಡಿದೆ ಈ ಪ್ರಪಂಚದಲ್ಲಿ ಏನೇನು ಸಿಸ್ಟಮ್ ಇತ್ತು ಪೊಲಿಟಿಕಲ್ ಸಿಸ್ಟಮ್ ಇತ್ತು ಅದು ಹೇಗೆ ನಡೀತಾ ಇದೆ ಅದು ಕೋರ್ ಪ್ರಿನ್ಸಿಪಲ್ಸ್ ಏನು ಅಂತ ಅರ್ಥ ಮಾಡಲಿಕ್ಕೆ ಶುರು ಮಾಡಿದಾಗ ಬಹಳಷ್ಟು ಪೊಲಿಟಿಕಲ್ ಸಿಸ್ಟಮ್ಸ್ ನಮಗೆ ಗೊತ್ತಾಯಿತು ಎರಡು ಸಾವಿರ ಎರಡಲ್ಲಿ ಆಪ್ರೇಟ್ ಮಾಡಿರೋ ಸಿಸ್ಟಮ್ ಯಾವುದು ಅಂತ ನನಗೆ ಅರ್ಥ ಆಯಿತು ಅದಾದಮೇಲೆ ಅದೇ ಪೊಲಿಟಿಕಲ್ ಸಿಸ್ಟಮನ್ನು ನಾನು ಬಹಳ ಕ್ಲೋಸ್ ಆಗಿ ವಾಚ್ ಮಾಡ್ತಾ ಬಂದೆ ಗುಜರಾತಲ್ಲಿ ಬಟ್ ವಿದೌಟ್ ಎನಿಬಡೀಸ್ ಎಕ್ಸ್ಪೆಕ್ಟೇಷನ್ ಇಟ್ ಕೇಮ್ ಟು ದ ನ್ಯಾಷನಲ್ ಪಾಲಿಟಿಕ್ಸ್ ಆ್ಯಂಡ್ ಅದರಲ್ಲಿ ಇನ್ವಾಲ್ವ್ ಆಗಿರುವ ಜನ ಈ ಈ ದೇಶದ ಪ್ರೈಮ್ ಮಿನಿಸ್ಟರ್ ಆ್ಯಂಡ್ ಇಂಪಾರ್ಟೆಂಟ್ ಪೊಸಿಷನ್ಗೆ ಬರುವಾಗ ಐ ನ್ಯೂ ಕಂಪ್ಲೀಟ್ ಪೊಲಿಟಿಕಲ್ ಸ್ಪೇಸ್ ಚೇಂಜ್ ಆಗಿ ಆಗಲಿಕ್ಕಿದೆ ಅಂತ ಸೊ ಆ ಟೈಮಿಂದ ನನ್ನ ಮನಸ್ಸಲ್ಲಿ ಭಾಳ ಭಯ ಮತ್ತು ಸಿಟ್ಟು ಒಂಥರ ಸ್ಯಾಡ್ನೆಸ್ ಇದೇ ಇತ್ತು ಎರಡು ಸಾವಿರದ ಹತ್ತೊಂಬತ್ತಲ್ಲಿ ವಾಪಸ್ ಅವರು ಬಂದಾಗ ಇನ್ನೂ ಜಾಸ್ತಿ ಹಾರಬಲ್ ಸ್ಟೋರಿ ಆಯಿತು ದೆನ್ ನಾನು ಟ್ವೆಂಟಿ ನೈಂಟೀನಲ್ಲಿ ಜಾಬ್ ರಿಸೈನ್ ಮಾಡಿ ಹೊರಗಡೆ ಬಂದೆ ನಮ್ಮ ಸಾಥಿಗಳ ಜೊತೆಗೆ ಸಿಕ್ ಬಹಳಷ್ಟು ಹೋರಾಟಗಳಲ್ಲೂ ಹೋಗಿದೆ ದೆರ್ ವಾಸ್ ಅ ಪರ್ಟಿಕ್ಯುಲರ್ ಡೇ ದಟ್ ಐ ಚೇಂಜ್ಡ್ ಎವ್ರಿಥಿಂಗ್ ಐ ಅಂಡರ್ಸ್ಟುಡ್ ದ್ಯಾಟ್ ದಿಸ್ ಕೆನಾಟ್ ಬಿ ಫಾಟ್ ವಿತ್ ಆ್ಯಂಗರ್ ಆ್ಯಂಡ್ ಸಾರೋ ಏನು ನಾವು ಈಗ ಈ ಫೈಟ್ ಮಾಡ್ತಾ ಇದ್ದೀವಿ ಇದು ಸ್ಯಾಡ್ನೆಸ್ಸಿಂದ ಅಥವಾ ಆ್ಯಂಗರಿಂದ ನಾವು ಗೆಲ್ಲಲಿಕ್ಕೆ ಆಗುವುದಿಲ್ಲ on the contrary it has to be fought with joy and happiness i learned that lesson from a very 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 basic place inda i am absolutely happy in life yene result agli yene agli bring it on anta and we are now saying bring it on outside the parliament inside the parliament <laughs> so it is a complete uh, uh, pleasurable joyous moment ಅಫ್ಕೋರ್ಸ್ ವಿ ಆರ್ ಗೋಯಿಂಗ್ ಥ್ರೂ ಟಫ್ ಟೈಮ್ಸ್ ಬಟ್ ಐ ಥಿಂಕ್ ದಿಸ್ ಹ್ಯಾಸ್ ಟು ಬಿ ನ್ಯಾವಿಗೇಟೆಡ್ ಬೈ ದಿಸ್ ದಿಸ್ ಫೀಲಿಂಗ್ ಸೊ ಈಗ ಅದೇ ಸಿಚ್ಯುವೇಶನಲ್ಲಿ ನಾನು ಇದ್ದೀನಿ ಆ್ಯಂಡ್ ಪಾರ್ಲಿಮೆಂಟ್ ಇಸ್ ಅ ವೆರಿ ಬಿಗ್ ಪ್ಲೇಸ್ ನಮ್ಮಂಥವ್ರಿಗೆ ನನ್ನ ಬ್ಯಾಕ್ ಗ್ರೌಂಡಿಂದ ಬರೋವ್ರಿಗೆ ಇದು ಪಾರ್ಲಿಮೆಂಟ್ ಭಾಳ ದೊಡ್ಡ ಜಾಗ ಅದು ಬಹಳ ದೊಡ್ಡ ಜಾಗ ಅದು ಒಂದು ಇದೆ ಬಟ್ ನಾವು ಬಹಳ ದೊಡ್ಡ ಜನ ಅಂತ ಯಾರನ್ನು ಅಂದ್ಕೊಂಡಿದ್ವಿ ಅವರು ಅಲ್ಲಿ ಬಹಳ ಸಣ್ಣದಾಗಿ ಕಾಣ್ತಾ ಇದ್ದಾರೆ ಸೊ ಹಾಗಾಗಿ ಅಲ್ಲಿ ಬಹಳ ಸಣ್ಣ ಜನವಾಗಿ ಕಾಣ್ತಾ ಇದ್ದಾರೆ ಸೊ ಇಟ್ಸ್ ಅ ಗು ಗ್ರೇಟ್ ಫೀಲಿಂಗ್